ಅದೇ ಮುಂಡೆ ಮಗನೇ, ಎದ್ದು ಬಾಲ ಬೈಟುಂಡ್ ಬಾದೆ ಕಳ್ತಾ ಕೂತಿದೀಯೇ.
ಅವ್ವ, ಫೋನ್ ಮಾಡ್ರಿ ಫೋನ್ ಎತ್ತುತ್ತೆ ಇಲ್ಲ ಕಣವ್ವ ಅವಳು. ಎಷ್ಟು ದೂರ ಕರ್ವವ ಅವಳಿಗೆ. ನಾನು ಯಾಕವ್ವ ಫೋನ್ ಮಾಡಿದ್ದು? ನನ್ನ ಹೆಂಡ್ತಿ ಬೇಕು ಅಂತಲ್ವವ? ನನ್ನ ಪ್ರೀತಿ ಅರ್ಥನೇ ಮಾಡ್ಕತೆ ಅಲ್ವಲ್ಲವ ಅವಳು.
ಥೂ, ನಿನ್ನ ಪ್ರೀತಿಗೆ ಬೆಂಕಿ ಕ. ಅಲ್ಲ, ನಿನ್ನ ಪ್ರೀತಿಗೆ ದೊಡ್ಡ ಬರ ಎದ್ದು ಬಂದು ಇಡ್ತೀನಿ ಬಲ. ಕತೆ ಯಾವ ಪ್ರೀತಿ? ಬದ್ನೆಕಾಯಿ ಪ್ರೀತಿ ಅಲ್ಲ. ಮಾಡಕ್ಕೆ ಏಮಿಲ್ಲ ನನ್ನ ಮಗನಿಗೆ. ಈ ನನ್ನ ಮಗನಿಗೆ ಹೇಳೋರು ಕೇಳೋರು ಯಾರು ಇಲ್ವಲ್ಲ, ಅದಕ್ಕೆ ಆಡ್ತಾನೆ ಲೋಪರ್ ನನ್ನ ಮಗ, ಕಿತ್ತೋದು ನನ್ನ ಮಗ. ಎದ್ದಿ ಬಂದ್ರೆ ಸರಿ ಆಯ್ತು, ನೀನು ಬರ್ಲ ಹೊಡಿತೀರಿ ಲೋಪರ್ ನನ್ನ ಮಗನೇ. ಯಾಕೆ ಕೊಡ್ದಲ್ ಒಡೆ ಹಂಗೆ? ನೀನು ನನ್ನ ಗಣ್ಣೆ ಅಲ್ಲ, ನೀನು ನನ್ನ ಬೇಡಕ್ಕೆ ಬೇಡ ಅಂದ್ಬಿಟ್ಟು ಹೋಗಿರೋಲ್ಲ ಅವಳನ್ನೇ ದಮ್ಮಯ್ಯ ಅಂದಿಯೇ, ಅವಳನ್ನ ಕಾಲ್ ಕಟ್ಟಿಯ ನೀನು? ನೀನು ಹೋಗೋಗು, ನಿನಗೆ ಮಾನ ಮರುವುದಿದ್ದದ. ನೀನು ಹಿಂಗೆ ಆಡಿ ಆಡಿ ಯಾಕಂತ ಟಿಕೆಟ್ ಕಂದಿರೋದವಳು. ನಿನ್ನ ಜನ್ಮಕ್ಕೆ ಓದಲ್ಲ ಓಲ. ನೀನು ಒಬ್ಬ ಗಂಡಸು ಕುಲಕತೆ ಗಿರ್ತಾ ಕುಂತಾನಲ್ಲಿ ಓಲದೇನು ಬಗ ಮಾಡಲ್ಲ. ಹೋಗು ಅಲ್ಲಿ ತಕೋಗಿ. ಬತ್ತಾಳಂತೆ, ಬಂದ್ರು ಬತ್ತಾಳೆ, ಬರ್ದಾರ ಇರ್ತಾಳಂತೆ. ಇದೊಳೆ ಸರಿ ಆಯ್ತು. ಒಂದು ಹೊತ್ಕೊಂಡು ಹೊತ್ಕೊಂಡು ಗೊಳೋ ಅಂತ ಕುತ್ಕೊ ಮನೆ ಬಾಕ್ಲಲ್ಲಿ. ಎಲ್ಲ ಬಿದ್ದೋಗಿರ್ಬೇಕು, ಯಾರೋ ಅನ್ಕೋಬೇಕು ಹಂಗೆ. ಅಯ್ಯ, ಯಾವಾಗ ಬುದ್ಧಿ ಕಲಿ ನೀನು.
ಅವ್ವ ಅವ್ವ, ಬೈಬೇಡ ಸೌಖ್ಯನೇ ಅವ್ವ. ಅವಳು ಬೋದವಳೆ, ನೀನು ಬೈತೀಯಲ್ಲ, ಏನಾರು ಮಾಡ್ಕೊಳ್ಳಿ ಅಂತ ಗಾಡಿಯ.
ಕ್ವಾಣೆ ಮಾಡ್ಕೊ, ಕ್ವಾಣೆ ನಡು ಮನೆ. ಏನು ಮಾಡ್ಕೊಂಡಿ ನೀನು? ಏನೆಲ್ಲ ಮಾಡ್ಕೊಂಡು? ಅಯ್ಯೋ ಮುಂಡೆ ಮಗನೇ ಕಣ್ಣು, ಹೋಗು ನಿನ್ನಿಂದ ಆಯ್ಕಿರಕತೆ ಆಯ್ಕಿರ ಹೋಗು. ನಾನು ಸುಮ್ಮನೆ ಇದ್ಬಿಡ್ಬೇಕಾಯ್ತು. ನಾನು ಇರ್ಲಿ ಜೈಲಲ್ಲೇ ಇದ್ಬಿಡ್ಲಿ ಅನ್ಬಿಟ್ಟ ಸುಮ್ಮನೆ ಇದ್ಬಿಟ್ಟಿದ್ರೆ ಸರಿಯಾಗಿರೋದು. ಕರ್ಕ ಬಂದಲ್ಲ, ಅದೇ ತಪ್ಪಾಗಿದ್ದು ನಂದು. ಕರ್ಕ ಬಂದಿದೆ ತಪ್ಪಾಗಿದ್ದು. ಈಗ ಅದೇ ದೊಡ್ಡ ತಪ್ಪು ಮಾಡ್ಕೊಬಿಟ್ಟೆ ನಾನು, ಕರ್ಕ ಬಂದಿ ನಾನು. ಹೋಗು ಹೋಗು, ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಕಾತ ಯಾರೋ ಮಕ್ಕಕ್ಕೆ ಯಾಕೆ ಯಾಕೆ ಸುಗ್ದರು ನಿನ್ನ ಜನ್ಮಕ್ಕೆ. ನೀನೇ ಸರಿಯಲ್ಲ, ನೀನೇ ಸರಿಯಲ್ಲ ಒಪ್ಪ ನನ್ನ ಮಗನೇ, ನೀನೇ ಸರಿಯಾ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ನನ್ನ? ಯಾಕೆ ಹಂಗೆ ಹೊಟ್ಟೆ ಉರ್ಸಿಯ ನೀನು? ಯಾಕೆ ಕೇಳಿ ಬಂದೋಗ ತೊಡಗಲ್ಲ. ಸುಮ್ಮನಿರೋ ಮುಂಡೆ ಮಗನೇ, ನಾನೇನೋ ಮಾಡಿದ್ದೀನಿ, ನನ್ನ ಯಾಕೆ ಹೊಟ್ಟೆ ಉರ್ಸಿಯೇ? ಆ ನೋಡ್ರೆ ಆಗ ಜೈಲ್ಗೆ ಹೋಗ್ಬಿಟ್ಟು ಅಲ್ಲಿಂದ ಬಿಡ್ಸ್ಕೊ ಬರೋದಕ್ಕೆ ನನ್ನ ಜೀವ ಹೋದಂಗಾಗಿತ್ತು. ಉಂದನೆ ತಿಂದನೆ ಸೋರೋಗಿದೆ. ಈಗ ಹೆಂಗ ನೆಮ್ಮದಿಗಿರೋದಂದ್ರೆ ಈ ತೊಡಗಲ್ನಿಂದ ಅದು ಆಯ್ತಲ್ವಲ್ಲ. ಬರ್ದೋದಳು ಓದ್ಕೊ ಬರಕದಲ್ಲ, ಬರ್ದೋದಳು ದೂರ ಕರ್ಕ ಹೋಗಳ. ಓಲಿ ಓಲ ಎಷ್ಟು ದಿವ್ಸ ಗಂಟೆದಳು ಇರ್ಲಂತೆ. ಐಲೋಪ ನನ್ನ ಮಗನೇ, ಹೋಗು.
ಮದುವೆ ಮಾಡು, ಮದುವೆ ಮಾಡವ.
ಯಾ ಮದ್ವೆ ಅಪ್ಪ?
ನಾನು ಮದುವೆ ಮಾಡೋದಾರು ನನಗೆ ಅವಳು ಬರ್ದಿಲ್ಲ ಅಂದಮೇಲೆ ನಾನು ಮದುವೆ ಆಯ್ತೀನಿ ಬಿಡು.
ಮದುವಾದಿ ಯಾವ ಹೆಣ್ಣು ಎಲ್ಲಿ ಹುಡ್ಕನಪ್ಪ ನಿನ್ನ ಮದುವೆಗೆ? ಹೋಗು, ನನ್ನ ಆಟ್ಕೊಳ್ಳೋದು ಮಗನೇ. ಸುಮ್ಮನೆ ನಮ್ಮ ಹೊಟ್ಟೆ ಉರ್ಸ್ಬೇಡಿ ನೀವು, ಮಾತಾಡ್ಬಿಡಿ. ನನಗೆ ಹೊತ್ತು ಬಿಡ್ತು, ಸರಿಯಾಗಿ ಇಳಿಸ್ಬಿಡ್ತೀನಿ ಮುರ್ಬದಿ ನೋಡು. ಓ, ಎಲ್ಲಿ ಹೋಗೋಣಪ್ಪ ಹೆಣ್ಣು ನೋಡಕ್ಕೆ? ಈಗ ಹೋಗ್ಬೇಕು ನಾನು, ನನ್ನ ಮಗನಿಗೆ ಹೆಣ್ಣು ಕೊಡಿ ಅಂತವ.
ನೀನು ಒಪ್ಪಿಗೆ ಕೊಡು ನೀನು, ನಾನು ನೋಡ್ತೀನಿ. ನಾನು ನೋಡ್ಬಿಟ್ಟು ನಾನು ಕಟ್ಕೊಬತ್ತೀನಿ ನಾನು ಎಲ್ಲಾರೇ. ನೀನು ಒಪ್ಪಿಗೆ ಕೊಡವ ನೀನು. ನೀನು ಒಪ್ಪಿಗೆ ಒಂದು ಕೊಡು ಸಾಕು, ಕಟ್ಕೊಬತ್ತೀನಿ. ನನ್ಗೆ ಗೊತ್ತು ಕಲ್ಸೋದು ಅವಳಿಗೆ ಹೆಂಗೆ ಕಲಿಸ್ಬೇಕು ಅಂದ್ಬಿಟ್ಟು.
ಕಟ್ಕೊಬರಗು ಬೇಡ ಅನ್ನ ಇಟ್ಕೊಂಡಿದ್ದಾನ? ಬೇಡ ಅಂತ ಹೇಳೋಣ ಹೇಳು, ಕಟ್ಕೊಬರಗು, ನಿನ್ನ ಇಷ್ಟ. ನೀನು ಕಟ್ಕೊಳಕಾರು ಕಟ್ಕೊ, ಬಿಡಕಾರು ಬಿಡು, ಅದಕ್ಕೂ ನನಗೂ ಸಂಬಂಧ ಇಲ್ಲ. ನಾನು ಬೇಡ ಅಂತಾನೂ ಅನ್ನಕ್ಕಿಲ್ಲ, ನಾನು ಬೇಕು ಅಂತಾನೂ ಅನ್ನಕ್ಕಿಲ್ಲ. ಕಟ್ಕೊಂಡ್ರೆ ಕಟ್ಕೋ, ಬಿಟ್ರು ಬಿಡು, ನಿನ್ನ ಇಷ್ಟ, ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು. ನಾನೇನು ಮಾಡನಿ?
ನೀನೇನು ಮಾಡೋಣ ಗಿಡ ನೆನ್ಬಿಡ ಮೇಲೆ ನಾಳೆಗೆ ಮಾಡಲಿ ಮನೆಗೆ ಸೇರ್ಸಕ್ಕಿಲ್ಲ ಅಂತೀಯ ನೀನು. ಅದಕ್ಕೆ ಹೇಳ್ತಾ ಇರೋದು. ಆ ಬಡ್ಡಿಗೆ ಕಲ್ಸೋಕೆ ಗೊತ್ತು. ಫೋನ್ ಮಾಡಿದ್ರು ದುರಂಕಾರ ಆಡ್ಕೊಂಡು ಕೂತವಳೆ. ಬಾ ಅಂದರೆ ಬರೋಕಿಲ್ಲ ಅಂತಾಳಲ್ಲ ಅವಳು. ಬರೋಕಿಲ್ಲ ಹೋಗುವ ಅಂತೇನು ಇಂತೇನು ಅಂತ ಕೈಲಿ ಬಾಯ್ಲಿ ಅಂತ ಮಾತಾಡ್ತಾಳೆ. ಹಂಗಾರೆ ನನಗೇನು ಮರುವಾದಿ ಇಲ್ವಾ?
ಅಯ್ಯೋ ಅಯ್ಯೋ, ಮರುವಾದಿಯೇ ಮರುವಾದಿಯೇ ನೀನು? ಅವಳಿನ ಕೂಡ ಸುತ್ತಿ ಸುತ್ತಿ ಪಾಠ ಮಾಡಿದೀಯೇ. ಕಾಲ್ ಕಟ್ಟಿ ಕಾಲ್ ಕಟ್ಟಿ. ನಾನು ಏನಂದೆ ನಿನಗೆ? ಫೋನ್ ಮಾಡ್ಬೇಡ, ಸುಮ್ಮನಿಲ್ಲ ನಿಲ್ವ? ಯಾಕೆ ಫೋನ್ ಮಾಡಕ್ಕೆ ಹೋಗಿದೆ? ಫೋನ್ ಮಾಡಿದ್ರೆ ತಿಕ್ಕೇಚ್ ಕಲ್ದ ನಿನ್ನೇನದದು? ನಾನು ಬಿಟ್ರೆ ಗೊತ್ತಿಲ್ಲ ನಮ್ಮ ಹುಡುಗನ್ಗೆ ಅನ್ಕೊಂಡು ತಿಕ್ಕೇಚ್ ಕತ್ತಾಳೆ. ಹಂಗೆ ಆಗಿರೋದು ಈಗ. ಹೇಳಿದ ಮಾತೆ ಕೇಳಕ್ವಲ್ಲ ತೊಡಗಲ್ಲ ನೀನು. ಸುಮ್ಮನಿರು ಅಂದ್ರೆ ಹೇಳಿದ ಮಾತೆ ಕೇಳಕ್ಕಿಲ್ಲ ನೀನು. ಆಡು ಆಡು, ಅದೆಷ್ಟು ಆಡಿ ಆಡಪ್ಪ. ನಮಗೇನು ನಮಗೇನು ಹೇಳು?
ಸುಮ್ಕಿಲ್ಲ ನೀನು, ಫೋನ್ ಮಾಡ್ಬೇಡ, ಬಿಗಿಯಾಗಿದ್ರೆ ಅವಳೆ ಬರ್ತಾಳೆ ಅಂದ್ರೆ ಫೋನ್ ಮಾಡೋಣ. ಏನು ಸಿಂಗಿಲ್ದೆ ಎರ್ತಿ ಕಟ್ಕೊಬಿಟ್ಟಿನಿ ಅಂದ್ಬಿಟ್ಟು. ಈಗ ಏನೀಗ ಏನು ಮಾಡ್ಬೇಕು ಅನ್ಕೊಂಡಿದ್ದಿ?
ಮದುವೆ ಆಯ್ತೀನಿ ಬಿಡು, ಆ ಮುಂಡೆಗೆ ಅವಳು ಕಲಿಸ್ತೀನಿ. ಅವಳಿಗೆ ಹೆಂಗೆ ಕಲಿಸ್ಬೇಕು ಅಂತ ನನ್ಗೆ ಗೊತ್ತು, ಕಲಿಸ್ತೀನಿ ಸುಮ್ಕಿರು.
ಫೋನ್ ಮಾಡ್ಲಾ ಹಂಗಂತವ? ಫೋನ್ ಮಾಡು, ಫೋನ್ ಮಾಡು. ನಾನು ಮದುವೆ ಐತವನಿ ಅಂತ ಬರ್ತಾಳೆ. ಮದುವೆ ಆಗಕ್ಕೆ ನಾನು ಮದುವೆ ಆಯ್ತೀನಿ, ನಾನು ಕರ್ಕೊಬತ್ತೀನಿ ಅವಳನ್ನ. ಎನ್ನೀಗ ಬರ್ತಾಳೆ ಅವಳೇ.
ಇಲ್ಲ, ಬರೋಕಿಲ್ಲ ಬಿಡು ಅವಳು. ಅವಳು ಬರೋದೇ ಬಿಡ, ನಾನು ಕರ್ಕೊಬತ್ತೀನಿ, ನನ್ಗೆ ಗೊತ್ತು ಕತೆ.
ಮಾತಂಗ ಅನ್ನು, ಬಂದ್ರು ಬರ್ಲಿ, ಬರ್ದವ್ರು ಇರ್ಲಿ, ಬರ್ದವ್ರು ಅವಳು ಅವಳನ್ನ ಕರ್ಕೊ ಬರುವಂತೆ. ನಾನು ಯಾಕೆ ಬೇಡ? ನಾನೇ ನಿನ್ನ ಇಷ್ಟಕ್ಕೆ ಬಂದಿದ್ದು, ನಿನ್ನ ನಿನ್ನ ಜೀವನ ನಿನ್ನ ಇಷ್ಟಕ್ಕೆಲ್ಲ ನಾನೇಕ್ಲೆ ಬೇಡ ನಾನೇ? ಒಳ್ಳೇದು ಕರೆಯೋದು ಬೇಡ. ಅವಳು ಹಂಗ ಆಟ ಮಾಡ್ಕೊಂಡು ಕುತ್ಕೊಂಡು ಇನ್ನೇನು ಮಾಡಿಯ ನೀನು? ಹಂಗನ್ನು ಅವಳಿಗೆ, ನಿಮ್ಮ ಮದುವೆ ಆಯ್ತೀನಿ ಅಂತ. ಅವಳು ಏನಂದಳು, ಅವಳು ಬಾಯಲ್ಲಿ ಏನು ಬಂದದ್ದು ಕೇಳ್ಕೊ.
ನೀನು ಬಾ, ಹೆಣ್ಣು ನೋಡಕ್ ಹೋಗದ.
ನಾನಂತೂ ಬರಕಿಲ್ಲ. ನಾನು ನೋಡು, ಅವ್ರ ಇವ್ರ ಕಲ್ಲ ದೂರ್ಸ್ಕೊಳಕ್ ಹಾಕಿಲ್ಲ ನೋಡು. ನೀವು ಅಮ್ಮಗೇನು ಬುದ್ಧಿ ಇಲ್ವಾ, ಸೊಸೆದಿತ್ತಿಲ್ವಾ, ಯಾಕೆ ಹೋಗಿದಳು ಹೆಣ್ಣು ನೋಡಕ್ಕೆ ಅಂತವ. ಜನಗಳು ಉಗ್ಯೋದು ನಿನಗೆ ಹೊರ್ತು ಅವಳು ಮಳ್ಳಿ ಹಂಗೆ ಒಳ್ಳೆ ಮಾಡೋದು ಅವಳದು ಜನಗಳು ಕಾಣಿಸ್ಕೊಂಡಿಲ್ಲಪ್ಪ. ಜನಗಳು ಇವತ್ತಿಗೂ ಅವಳು ಒಳ್ಳೆಯವಳು ಒಳ್ಳೆಯವಳು, ನಿನ್ನ ಮಗನ ಸರಿನ ಅಂತ ಯಾಕೆ ಯಾಕೆ ಸುಗಿತಿರೋದು ನನಗೆ. ನಾನು ನಿನ್ನ ಎತ್ತಿ ತಪ್ಪಿಗೆ ಉಗಿಸ್ಕೊತಾ ಕುಂತೀನಿ. ಅವಳು ಮಳ್ಳಿ ಹಂಗೆ ಎಲ್ಲ ಕೈಲುವೆ ಒಳ್ಳೆಯವಳು ಒಳ್ಳೆಯವಳು ಅಂತಾನೆ ಅನ್ಸ್ಕೊಂಡಿರೋದು. ಕೆಂಪಕ್ಕ ಒಳ್ಳೆಯವಳು, ಕೆಂಪಕ್ಕ ಒಳ್ಳೆಯವಳು ಅಂತ. ನಾವು ಇದ್ದಕ್ಕಿದ್ದಂಗೆ ಇರೋದನ್ನ ಮಾತಾಡಿ ನಾವು ಜನಗಳು ನಿಷ್ಠುರಾಗಿವಿ. ಹಂಗೆ ನಾನಂತೂ ಬರಕಿಲ್ಲಪ್ಪ. ನೋಡು, ಜನಗಳು ಏನಂತಾರೆ ಹೇಳು, ಮಗನಿಗೆ ಈ ವಯಸ್ಸಲ್ಲಿ ಇವ್ಳು ಹೆಣ್ಣು ನೋಡಿ ಮದುವೆ ಮಾಡ್ಬೇಕಾಗಿತ್ತ ಅಂತಾರೆ. ನೀನು ಕರ್ಕೊಬರೋಗು, ಕರ್ಕೊಬತ್ತೀನಿ ಅಂದಿಲ್ವಾ, ಕರ್ಕೊಬರಲ್ಲ. ನಾನು ಬೇಡ ಅನ್ನಕ್ಕಿಲ್ಲ ಕಣ. ನಾನು ನಾನು ಯಾಕೆ ಒಳಗೆ ಬಂದಿ, ಯಾಕೆ ಸೇರ್ಕೊಂಡು ಮನೆಗೆ ಅಂತ ನಾನು ಅನ್ನಕ್ಕಿಲ್ಲ. ಅದೇನು ಮಾಡಾಗ ಹೋಗಿ.
ಏನಿಲ್ಲ, ಯಾಕಂಗಿರ್ತಾ ಇದೀಯ? ಏನಾರು ರೋಗ ಬಂದಿರ ನಿನಗೆ?
ಅಲಕನ್ ಮರೆಯೇ, ನೀನು ಸೊಸೆಗೆ ಫೋನ್ ಮಾಡಿದ್ರೆ ಮಾತಾಡಕ್ಕಿಲ್ಲ ಅಂತಲ್ಲ, ಯಾಕೆ ಮಾತಾಡಕ್ಕಿಲ್ಲ ಅವಳು? ಯಾಕೆ ಮಾತಾಡಕ್ಕಿಲ್ಲ ಮರೆಯ ಅವಳು? ಹಾಂ, ಆಗಿದಾಯ್ತು ಹೋಗಿದ್ದಾಯ್ತು, ಅದನ್ನ ಕಟ್ಕೊಂಡು ಕುತ್ಕೊಂಡು ಸಂಸಾರ ನಡ್ದದ. ಮುಂದೇನು ಎಂತು ಅನ್ನೋದು ಏತ್ನೇದ ಅವಳಿಗೆ? ಆ ವೈದ್ಯನ್ ಕೂಡ ಫೋನ್ ಮಾತಾಡ್ತಾನೆ, ಹಿಂಗೆ ನೋಡಲಿ ಹಂಗಾಗ್ತದ, ಬಾ ಅಂದ್ರೆ ಬರಕಿಲ್ಲ ಅಂದ್ಲಂತೆ. ಅದಕ್ಕೆ ಕಟ್ಕೊಬತ್ತೀನಿ ಅಂತವನೇ.
ಯಾರನ್ನವ ಯಾರನ್ನ ಕಟ್ಕೊಂಡ್ ಬಂದನಂತೆ, ಹಿಡ್ಕೊಂಡು ನಿಂತಿದ್ದಾರಂತೆ ಇವ್ನಿಗೆ ಏನು ಕೊಡಕ್ಕೆ? ದರ್ದ್ರ ಬಡ್ಡೆನೇ ಕರಿಬಾರ್ನೆ ಕಲ್ತ್ಕೊಂಡು ಕರಿಬಾರ್ನೆ ಕಲ್ತ್ಕೊಂಡು ಮನೆ ಹಾಳು ಮಾಡ್ಬಿಟ್ಟಾರೋ. ನಾನು ಸೊಸೆಗಿಂತ ಬೇಕಾಗಿತ್ತಲ್ಲ ಇರ್ತೀನಿ ನಿನಗೆ, ಇರ್ತೀರಿ ಹುಡ್ಕೊಂತಿರ್ತೀಯಲ್ಲ ಬಡ್ಡಿ ಅದನ್ನೇ ನೀನು. ಏ ಲೋಪರ್ ಬಡ್ಡಿ ಅದನ್ನೇ ಬಾರ, ನಿನ್ನವು ನಿಂಗೆ ಸರಿಯಾದ ಕೆಲಸ ಮಾಡ್ತೀನಿ ನಿನಗೆ.
ಅಯ್ಯಯ್ಯಯ್ಯ, ಅವನು ಸರಿಯಾದ ಕೆಲಸ ಮಾಡಿವೆ, ಹೋಗಿ ನೀನು ಸೊಸೆ ಬುದ್ಧಿ ಅವ್ನು ಕರ್ಕೊಬರೋಕೆ ಹೋಗಿ.
ನಾನೇ ಕಮ್ಮಿ ಹೋಗನೆ, ಹೋಗ್ಲಿ ಬಿಡು, ಇರಲಿ ಎಲ್ಲರೇ ಆರಾಮಾಗಿ ನೆಮ್ಮದಿಯಾಗಿರ್ಲಿ ಬಿಡು. ನನ್ನ ಸೊಸೆ ಈ ನನ್ನ ಮಗನ ಕಟ್ಕೊಂತಾವ ನಾನು ಬೆಣ್ಣಿಗೆ ನೆಮ್ಮದಿ ಸಿಕ್ಕಿಲ್ಲ. ಹೋಗು ಹೋಗು, ಎಲ್ಲೋ ಕರಕಳಿಲ್ಲಂತೆ ಪಾಪ, ಬೆಣ್ಣೆ ಕೊಟ್ಟೆ ಉರ್ಸೋದು ಇರಲಂತೆ. ಅವ್ವ ನೋಡು ನೋಡು, ನಿನ್ನ ಗಂಡನ ನೋಡವ, ಯಾವ ಬುದ್ಧಿ ಕಲ್ತವನೆ ಅಂದ್ಬಿಟ್ಟು. ಏನು ಕಲ್ತಿದಾರಲ್ಲ, ಏನು ಕಲ್ತಿದಾರ? ಕಲ್ತಿರೋದಲ್ಲ ನೀನು ಚೆನ್ನಾಗಿ ಎಲ್ಲನೂ ಮಾಡ್ಕೊಳ ನಡಿಪತ್ತು ಏನು ಹೋಯ್ತಿತ್ತಲ್ಲ. ಹಾಂ, ನೀನು ಎಲ್ಲಾರು ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ನೋಡ್ಕೊಳ್ದಾನೆ ಬಿಟ್ಟು ಯಾವ ಕುಟ್ ಫೋನ ಮಾತಾಡಕ್ಕೆ ಹೋಗಿದೆ ನೀನು? ಮಾಡಿರೋ ಸರಿಯಾ? ನಿಮ್ಮ ಅವನೇ ಒಪ್ಕೋಬೇಕು ನೀನು ಮಾಡಿರೋ ಕೆಲಸವ. ಅದೇ ಫೋನ್ ಮಾಡಕ್ಕೆ ಹೋಗಿದೆ ನೀನು? ಯಾಕ್ಲ ಮಾಡಕ್ಕೆ ಹೋಗಿದೆ ನೀನು? ನನ್ನ ಕಾಂಬ್ಲಿ ಅಂತ ಗೊತ್ತಿತ್ತು, ಸುಮ್ ಕುತ್ಕೊಬ ನೀನು. ಒಳ್ಳೆ ಆಡುವೆ ನೀನು. ಅವಳು ಅಂತ ಕಂಡಿದ್ದ ನಾನು. ಅವಳು ಅಂತ ಕಂಡಿಲ್ಲ ಕಣಪ್ಪ, ಬೇರೆ ಆಗ್ಬಿಟ್ಟಿದ್ರೆ ಮಾತಾಡ್ಬಿಡುವ. ಇದಾಗಿರೋದಕ್ಕೆ ಹೊರಗೆ ಬಂದು ಸರಿ ಆಯ್ತು, ಇಲ್ಲ ಅಂದಿದ್ರೆ ಓಡೋಗ್ಬಿಡ್ಬೇಕು ಕರ್ಕೊಂಡು. ಚಂಗ್ರು ಬಡ್ಡಿ ಅದನ್ನೇ ಹೋಗೋಗು, ಹೋಗ್ಬಿಟ್ಟು ಕೈಯೋ ಕಾಲ ಕೊಟ್ಟು ಕರ್ಕೊಬರಕು ನನ್ನ ಸೊಸೆಯ ಹೋಗಿ ಆಡುವೆ ಅವತಾರವ.
ಹೇಳ್ತೀಯ ಬಿಡು, ಕಾಲ್ ಕಟ್ಟಕ್ಕೆ ಹೋದನ, ಕಾಲ್ ಕಟ್ಟಕ್ಕೆ ಹೋಗ್ಬೇಕು ಅವಳ ಕಾಲ ಜ್ಞಾನ ಇಲ್ವಾ ಬರ್ಬೇಕು ಕಡ್ದು ಅಂತ. ಇನ್ನೆಷ್ಟು ದಿವ್ಸ ಕಟ್ಟ ಮಗನ ಮನಿದವಳಲ್ಲಿ ಚಂದವಾ? ಹಾಂ, ಕಡ್ದು ಬರಕಿಲ್ಲ ಯಾವತ್ತೂ ಇದ್ರು ಬರ್ನೇ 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 ಬರ್ತಾನೆ. ಬರ್ದನ ಅಲ್ಲೇ ಕುತ್ಕೊಂಡಳ. ಎಷ್ಟು ದಿವ್ಸ ಕಂಟಲ್ಲಿದ್ದಳು, ಎಷ್ಟು ದಿವ್ಸ ಕಂಟಲ್ಲಿದ್ದಳು? ಜ್ಞಾನ ಬೇಡವಾ? ನಮ್ಮ ಬದುಕೇನು, ನಮ್ಮ ಬಾಳೇನು, ಊರು ಸುತ್ತಲೂ ಆರಂಭ ಮಾಡ್ತಾ ಕುಂತವ್ರೆ. ಹಾಂ, ಇವಳು ಜ್ಞಾನ ಇಲ್ವಾ ಇವಳಿಗೆ? ಮಾಡಬೇಕು ಮುಟ್ಬೇಕು, ನಮ್ಮ ಆರಂಭ ಏನು, ನಮ್ಮ ಮನೇನು, ನಮ್ಮ ಆಟ ಏನು ಅನ್ನೋ ಜವಾಬ್ದಾರಿ ಇಲ್ವಾ? ಹೋಗ್ಬಿಟ್ಟು ಬೆಚ್ಚಗೆ ಸಿಟಿಲಿ ಮಾಡಿ ಮಾಡಿ ಇತ್ತಾಳ, ನನಗೆ ಉಣ್ಕ ಉಣ್ಕ ಕೂತಾಳಲ್ಲ. ಮನೇನು ಬದುಕೇನು ಬಾಳೇನು ಅನ್ನೋದು ಜವಾಬ್ದಾರಿ ಬೇಡವಾ ಮರೆಯೇ? ಜವಾಬ್ದಾರಿ ಬೇಡವಾ?
ಸುಮ್ಮನೆ ಕುತ್ಕೋ ಬಾಯಿ ಮುಚ್ಕೊಂಡು. ಜವಾಬ್ದಾರಿ ಇಲ್ದಾನೆ ಇಲ್ಲ ಅವಳು, ಅವಳು ಜವಾಬ್ದಾರಿ ಇರೋದಕ್ಕೆ ಕತೆ. ಸುಮ್ಮನೆ ಇರು ನೀನು, ಬಾಯಿ ಮುಚ್ಕೊಂಡು. ಓಹ್, ಮಾತಾಡ್ತಾಳೆ ಮಾತಾ. ಏನು ನಾಚಿಕೆ ಹಾಕಿ ನಿಂಗೆ ಮಾತಾಡಕ್ಕೆ ಎಲ್ಲವ ನಿನಗೆ ಮಾನ ಮರೋದಿಲ್ ಬಿಟ್ಟಿರ್ತದೆ.
ಯಾರು ಮಾನ ಮರ್ವದಿಲ್ಲ ಅಂದ್ರೆ ನಿನಗಿಲ್ಲ ಮಾನ ಮರ್ವದಿ, ನಿನಗಿಲ್ಲ ಕಣ್ಮರೆಯ ಮಾನ ಮರ್ವದಿ.
ಜಾಸ್ತಿ ಮಾತು ಕಿತ್ತಾಡೋದು ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದೆ ನಿನಗೆ. ಓ, ಹೆಂಗೆ ಮಾತಾಡ್ತಾನೆ ನೋಡು, ಹೆಂಗೆ ಮಾತಾಡ್ತಾನೆ ಅಂದ್ಬಿಟ್ಟು. ಅಲ್ಲ, ಕಾಲ್ ಕಟ್ಟಕ್ ಹೋಗ್ಬೇಕಾಗಿತ್ತ ನಿನ್ ಸೊಸೆದೆ? ಅವಳಿಗೇನಿಲ್ವಾ ನಮ್ಮ ಬದುಕಿನ ಬಾಳೆನೋ ಅನ್ಕೊಂಡು ನೋಡಕ್ ಬರ್ಬೇಕು ಅನ್ನೋದು? ಈಗೇನಾಯ್ತು, ಏನು ಆಗ್ಬಾರ್ದಾಯ್ತು ಅಂದ್ಬಿಟ್ಟು ಏನು ಹೊಂಟೋಗಿದ್ ಅವಳ ಜೊತೆಗೆ ಇವನು? ಓ, ಫೋನ್ ಬಂತು ಮಾತಾಡೋನೆ. ಮಾತಾಡ್ದಕ್ಷಣ ಏನಂತೆ? ಮಾತಾಡಕ್ಕೆ ಯಾರು ಫೋನಲ್ಲಿ ನಿಂದೊಳೆ ಸರಿ.
ನಿನ್ನಂತ ತಾಯಿ ಇದ್ಬಿಟ್ರೆ ಮಕ್ಕಳು ಉದ್ಧಾರ ಆಗೋಯ್ತಾರ ಬಿಡವ. ನಿನ್ನ ತೊಳೆ ಇರಬೇಕು ಕತೆ. ಮಾನ ಮರುವದಿಲ್ ಬಡ್ಡಿಕಂತ ಹೋಗು ನೀನು. ಮಾನ ಮರುವದಿದ್ರೆ ಹಿಂಗೆ ಆಡ್ತಿದ್ದಿಲ್ಲ ನೀನು ಕತೆ. ಮಾನ ಮರುವದಿಲ್ದ ಹೊತ್ತಿಗೆ ಹಿಂಗೆ ಆಡ್ತಿರೋದು ನೀನು ಕಣ.
ಇಲ್ಲ, ನನಗೆ ಮಾನ ಮರುವದಿದ್ದದ ನಂಗಿಲ್ಲ ಕಣಪ್ಪ. ನಿನ್ಗೆ ಇರೋದು ಮಾನ ಮರುವದಿ ಅಲ್ಲವ, ಸರಿಯಾ? ನಮ್ಗಿಲ್ಲ. ಇಲ್ದವ್ರೆ ಏನ್ ಮಾಡ್ಬೇಕೀಗ? ಏನ್ ಮಾಡ್ಬೇಕೀಗ? ಮಾನ ಮರುವದಿ ಇಲ್ಲ ನಮ್ಗೆ. ಏನೀಗ ಜಾಸ್ತಿ ಮಾತ್ಕಿತಾ ಬೇಡ ನೀನು, ಇಳಿಸ್ಬಿಡ್ತೀನಿ ಸರಿಯಾಗಿ ಮರುವದಿ ನಿನ್ಗೆ. ನೀನೇ ಸರಿಯಾ ಮಾತ್ಕೊಳ್ತೀರ ನೀನು? ನೀನೇ ಸರಿಯಾ ಹೇಳು. ಏನೋ ಓಲೆ ಅಂತ ಸುಮ್ಮನಿರತ್ಕೇನೋ? ಓ, ಏನಂತ ಮಾಡ್ಬ ತಪ್ಪೇನೋ ನನ್ನ ಮಗ ಮಾಡಿಲಕತ್ತ ಹೋಗು. ಏನ್ ದೇವಸಕ್ಕೆಲ್ಲ ತಪ್ಪು ಯಾರು ಮಾಡಿಲಕತ್ತೆ? ಅವಳೇ ಹೇಳಿಲ್ವಾ ಅವನಂದ ಏನು ತಪ್ಪಿಲ್ಲ ಅನ್ಬಿಟ್ಟು ಕಮ್ಲಿನಿ ಹೇಳ್ಬಿಟ್ಟಿರತ್ತಾನೆ ಬಿಡ್ಸಿರೋದು, ಬಿಟ್ ಕಳ್ಸಿರೋದು. ಇದನ್ನ ಬಿಟ್ ಕಳಿಸ್ತಿದ್ರ ಅವನ್ನ ತಪ್ಪದೇನಿದ್ರೆ? ಓ, ಅವ್ನ ನೆನೆಯಿಂದ ಇಟ್ಟು ಸಪ್ಪುಟ್ಟಿ ಕುತ್ತಾನೆ ಎತ್ಕೊಂಡು ಎತ್ಕೊಂಡು ಎರ್ತಿಬೇಕು ಎರ್ತಿಬೇಕು ಅಂತ ಫೋನ್ ಮಾಡಿದ್ರು ಏನು ಅಂತ ಇಲ್ವಲ್ಲ. ಮದುವಾದಂತೆ ಆಗ್ಲಿ ಬಿಡು, ಆಗ್ಲಿ. ಅದು ಯಾರನ್ನ ಕರ್ಕೊಬರಲ್ಲ ಹೋಗಿ.
ನಿಮ್ಮಿಬ್ರಿಗೂ ಸರಿಯಾದ ಜೋಡಿ ಮಾತ್ರ. ಹೂವ ಮಗನ ನಿಮ್ಮಂಗೆ ಇರಬೇಕು. ಮಗನ ಬಾಳ ಎಲ್ಲಾರೇ ಒಳ್ಳೆ ರೀತಿ ದಾರಿಲಿ ಹೋಗು ಅನ್ನೋದು ಹೇಳ್ಕೊಡ್ಬೇಡ ನೀನು. ಮನೆಯಾಳ ಬುದ್ಧಿನೇ ಹೇಳ್ಕೊಡು ನೀನು. ಮನೆಯಾಳ ಬುದ್ಧಿನೇ ಕಲಿಸು.
ಹಾಳೋಗ್ಲಿ ಅನ್ಬೇಕಾ ನನ್ನ ಮಗನ? ನನ್ನ ಮಗ ಹಾಳು ಬಿದ್ದೋಗ್ಲ. ಅವಳೇನೋ ಸೋಕಿಯಾಗಿ ಬೆಚ್ಚಗೆ ಸಿಟಿ ಒಳಗೆ ಕುತ್ಕೊಂಡು ತಿಂತ ಕುಂತವಳೆ. ನನ್ನ ಮಗ ಹಿಟ್ಟು ಸೊಪ್ಪು ಬಿಟ್ಬಿಟ್ಟು ಯತ್ನೆ ಮಾಡಿ ಸಾಯ್ಲಿ ಅಂದ್ಯಾ? ಬರೋಕೆ ಇಷ್ಟ ಇಲ್ಲ ಅಂದ್ಮೇಲೆ ಬಿಡು, ಕರ್ಕ ಬಂದು ಇರ್ಸ್ಕೊಳ್ಳಂತ. ಯಾರನ್ನಾರೇ ಯಾರನ್ನಾರು ಕರ್ಕ ಬರ್ತೀನಿ, ನಾನು ಸೇರ್ಸ್ಕೊತೀನಿ ಮನೆ ಒಳಗೆ ನಾನು. ನನ್ನ ಮಗ ಹಾಳಾಗ್ಲಿ ಅಂತ ಅನ್ನಕ್ಕೆ ನನಗೆ ನಿನ್ನ ಕಲ್ ಹೃದಯ ಅಲ್ಲ ನನಗೆ. ನನ್ನ ಮಗ ಯಾರನ್ನಾರು ಕರ್ಕ ಬರ್ಲಿ, ಕರ್ಕ ಬಂದ್ರೆ ನನ್ನ ಮನೆ ಒಳಗೆ ಸೇರ್ಸ್ಕೊತೀನಿ ನಾನು.
ಸೇರ್ಸ್ಕೋಬೇಕು ಬಿಡವ ನೀನು, ಸೇರ್ಸ್ಕೋಬೇಕು ನೀನು. ಜನ್ಮಕ್ಕೆ ಬೆಂಕಿ ಏಕ.
ಅಯ್ಯೋ, ಅದೇನೋ ಬೊಗಳ್ಕೊಯ್ದೆ ಅದೇನು ನೀನು? ಅದೇನು ಇಲ್ಲಿ ಬಂದು ಮಾತಾಡ್ ನಿಂತ ತಾಕತ್ತಿದ್ರೆ.
ಹೋಗೋ ಮಾರ್ಕೆಟ್ ಬಿಟ್ಟೆವಾ, ನಿನ್ ಕುಟ ಯಾರು ಮಾತಾಡೋರು?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.